Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಮಾಡುವಂಥ ಏಳು ಶನಿವಾರಗಳ ವ್ರತವನ್ನು ಅಥವಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಅಥವಾ ಸರಳವಾಗಿ ಶ್ರಾವಣ ಶನಿವಾರದ ದಿವಸ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸಾಲು ಸಾಲು ಹಬ್ಬಗಳು ಶುರುವಾಗತ್ತೆ. ಶ್ರಾವಣ ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆ, ಶ್ರಾವಣ ಶನಿವಾರ ದಿವಸ ವೆಂಕಟೇಶ್ವರ ಸ್ವಾಮಿ ಪೂಜೆ, ಶ್ರಾವಣ ಸೋಮವಾರದ ದಿವಸ ಹದಿನಾರು ಸೋಮವಾರ ಮಾಡುವಂಥ ಶಿವನ ವ್ರತ ಅಥವಾ ಶಿವನ ಪೂಜೆ ಆಗಿರ್ಬೋದು, ಹಾಗೆ ಮಂಗಳವಾರದ ದಿವಸ ಮಾಡುವಂಥ ಮಂಗಳಗೌರಿ, ಹೀಗೆ ಸಾಲು ಸಾಲು ಹಬ್ಬಗಳು ವ್ರತಗಳು ಇರುತ್ತೆ. ಅದರಲ್ಲಿ ಎಲ್ಲರೂ ಹೆಚ್ಚಾಗಿ ಆಚರಣೆ ಮಾಡುವಂಥ ಶ್ರಾವಣ ಶನಿವಾರದ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಥವಾ ಏಳು ಶನಿವಾರಗಳು ಮಾಡುವಂಥ ವೆಂಕಟೇಶ್ವರ ಸ್ವಾಮಿ ವ್ರತವನ್ನು ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ಇನ್ನು ಈ ಪೂಜೆಯನ್ನು ಸರಳವಾಗಿ ನೀವು ದೇವ್ರ ಮನೆಯಲ್ಲೇ ಮಾಡ್ಬೋದು. ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇರೋದ್ರಿಂದ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಎಲ್ಲಿ ಪೂಜೆ ಮಾಡ್ತೀರೋ ಅಲ್ಲಿ ನೀಟಾಗಿ ಒರೆಸ್ಕೊಂಡು ಆನಂತರ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ರಂಗೋಲಿಯನ್ನು ಹಾಕೋಬೇಕು. ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದಂಥ ಶಂಖ, ಚಕ್ರ ಹಾಗೆ ನಾಮದ ರಂಗೋಲಿಯನ್ನು ಹಾಕ್ಕೊಂಡು ಆ ರಂಗೋಲಿಗಳಿಗೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅನಂತರ ನೀವು ಪೂಜೆಯನ್ನು ಆರಂಭ ಮಾಡಬೇಕು. ಪೂಜೆ ಮಾಡೋದಕ್ಕೆ ವೆಂಕಟೇಶ್ವರ ಸ್ವಾಮಿ ಫೋಟೋ ಬೇಕಾಗತ್ತೆ. ವೆಂಕಟೇಶ್ವರ ಸ್ವಾಮಿ ಫೋಟೋ ಇಲ್ಲದೇ ಇದ್ದರೂ ಕೂಡ ವಿಗ್ರಹ ಇದ್ದರೆ ಇಟ್ಕೋಬೋದು, ಅಥವಾ ವಿಷ್ಣುವಿನ ಸ್ವರೂಪವಾದಂಥ ಯಾವುದೇ ದೇವರ ಫೋಟೋ ಇಟ್ಕೊಂಡು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಅಂದರೆ ನರಸಿಂಹಸ್ವಾಮಿ ಆಗಿರ್ಬೋದು, ಕೃಷ್ಣನ ಫೋಟೋ ಆಗಿರ್ಬೋದು, ರಾಮನ ಫೋಟೋ ಆಗಿರ್ಬೋದು, ಈ ರೀತಿ ವಿಷ್ಣುವಿನ ಸ್ವರೂಪಗಳೇ ಆಗಿರೋದ್ರಿಂದ ಆ ಫೋಟೋಗಳನ್ನು ಕೂಡ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಫೋಟೋವನ್ನು ಮೊದಲಿಗೆ ನೀಟಾಗಿ ಒರೆಸ್ಕೊಂಡು ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಕೊಂಡು ಅನಂತರ ಇವಾಗ ಆ ಪೀಠದ ಮೇಲೆ ಫೋಟೋವನ್ನು ಏರ್ಪಾಡು ಮಾಡ್ಕೊಂಡಿದ್ದೀನಿ. ಇವಾಗ ಹೂಗಳಿಂದ ಅಲಂಕಾರ ಮಾಡಬೇಕು. ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರೋದು ಅಂದರೆ ಅದು ತುಳಸಿ. ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆ ಕಂಪ್ಲೀಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಂದೆರಡು ದಳ ಆದರೂ ತುಳಸಿಯನ್ನು ನೀವು ವಿಷ್ಣುವಿಗೆ ಅರ್ಪಿಸಿ ಅನಂತರ ಪೂಜೆಯನ್ನು ಮಾಡಿ ತುಂಬ ಒಳ್ಳೆಯದು. ಅನಂತರ ಬೇರೆ ಹೂಗಳಿಂದನೂ ಕೂಡ ಅಲಂಕಾರ ಮಾಡ್ಬೋದು. ಫೋಟೋದ ಎರಡು ಬದಿಯಲ್ಲಿಯೂ ಕೂಡ ದೀಪಗಳನ್ನು ಇಟ್ಕೊಂಡಿದ್ದೀನಿ, ಎಣ್ಣೆ ಬತ್ತಿಯನ್ನು ಹಾಕ್ಕೊಂಡಿದ್ದೀನಿ. ಈ ಪೂಜೆಯಲ್ಲಿ ಬಹಳ ಮುಖ್ಯವಾಗಿ ನಾವು ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಬೇಕಾಗತ್ತೆ. ಏಳು ಶನಿವಾರಗಳ ಪೂಜೆಯನ್ನು ಮಾಡೋದಾಗಿರ್ಬೋದು ಅಥವಾ shravana shanivara pooja ಆಗಿರ್ಬೋದು, ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಗಳನ್ನು ಹಚ್ಚೋದು ಬಹಳನೇ ವಿಶೇಷ. ಆ ದೀಪಗಳನ್ನು ಹಚ್ಚೋದಕ್ಕೂ ಮುಂಚೆ ಮೊದಲು ನಾವು ದೇವರ ಬಲಭಾಗದಲ್ಲಿ ಹಾಗೆ ಎಡಭಾಗದಲ್ಲಿ ಇಟ್ಟಿರುವಂಥ ಎರಡು ದೀಪಗಳನ್ನು ಹಚ್ಕೊಂಡು ಅನಂತರ ಪೂಜೆಯನ್ನು ಶುರು ಮಾಡಬೇಕು. ಯಾವುದೇ ಪೂಜೆ ಆಗಿರಲಿ, ವ್ರತ ಆಗಿರಲಿ, ಮೊದಲು ಮನೆ ದೇವರನ್ನು ನೆನಪಿಸ್ಕೊಂಡು ಅನಂತರ ಗಣಪತಿಯ ಪೂಜೆಯನ್ನು ನೆರವೇರಿಸಿ ನಾವು ಯಾವ ಪೂಜೆಯನ್ನು ಮಾಡ್ತಾ ಇದ್ದೀವೋ ಆ ಪೂಜೆಯನ್ನು ಮಾಡಬೇಕಾಗತ್ತೆ.
ಇವಾಗ ನಾನು ಮೊದಲೇ ಹೇಳಿದ್ನಲ್ಲ, ಅಕ್ಕಿ ಹಿಟ್ಟಿನ ದೀಪಗಳನ್ನು ಮಾಡ್ಕೋಬೇಕು ಅಂತ. ನಾನೀಗಾಗಲೇ ತಯಾರು ಮಾಡ್ಕೊಂಡಿದ್ದೀನಿ ಈ ಅಕ್ಕಿ ಹಿಟ್ಟಿನ ದೀಪಗಳನ್ನು. ಹೇಗೆ ಮಾಡಬೇಕು ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನಿಲ್ಲಿ ಏಳು ಅಕ್ಕಿ ಹಿಟ್ಟಿನ ದೀಪಗಳನ್ನು ಮಾಡ್ಕೊಂಡಿದ್ದೀನಿ. ಆರು ದೀಪಗಳನ್ನು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಒಂದು ದೀಪವನ್ನು ದೊಡ್ಡದಾಗಿ ಮಾಡಿದ್ದೀನಿ. ಯಾಕಂದರೆ ನೀವು ಸಪ್ರೇಟಾಗಿ ಏಳು ದೀಪಗಳನ್ನು ಮಾಡೋದಕ್ಕಾಗಲಿಲ್ಲ ಅಂತಂದರೆ ದೊಡ್ಡ ದೀಪವನ್ನು ಮಾಡಿಕೊಂಡು ಅದಕ್ಕೇ ಏಳು ಬತ್ತಿಗಳನ್ನು ಹಾಕಿ ಒಂದೇ ದೀಪವನ್ನು ಹಚ್ಬೋದು. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಹಚ್ಚೋದು ಅಂತ. ದೀಪಗಳನ್ನು ಪೀಠದ ಮೇಲಾಗಿರೋದ್ರಿಂದ ನಾನು ಹಾಗೆ ಇಟ್ಟಿದ್ದೀನಿ. ನೀವು ನೆಲದ ಮೇಲೆ ಇಡ್ತೀರಾ ಅಂತಂದರೆ ಒಂದು ತಟ್ಟೆಯನ್ನಾಗಲಿ ಅಥವಾ ಎಲೆಯನ್ನಾಗಲಿ ಇಟ್ಟು ಅದ್ರ ಮೇಲೆ ದೀಪವನ್ನು ಇಡಬೇಕು. ಬರೀ ನೆಲದ ಮೇಲೆ ದೀಪವನ್ನು ಇಡಬಾರ್ದು. ಇವಾಗ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಎಲ್ಲ ದೀಪಗಳಿಗೆ ಹೂವನ್ನು ಕೂಡ ಇಟ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಅಂತ ತಾಂಬೂಲ ಹಾಗೆ ಹಣ್ಣನ್ನು ನೈವೇದ್ಯಕ್ಕೆ ಅಂತ ಇಟ್ಕೋತಾ ಇದ್ದೀನಿ. ನೀವು ಸಿಹಿ ನೈವೇದ್ಯ ಏನೇ ಬೇಕಾದರೂ ಮಾಡಿ ನೈವೇದ್ಯಕ್ಕೆ ಅಂತ ಇಡ್ಬೋದು. ಇನ್ನು ನಾನು ಮೊದಲೇ ಹೇಳ್ದಾಗೆ ಆರು ಚಿಕ್ಕ ಚಿಕ್ಕ ದೀಪಗಳನ್ನು ಮಾಡಿಕೊಂಡು ಒಂದು ದೊಡ್ಡ ದೀಪವನ್ನು ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಆ ದೊಡ್ಡ ದೀಪವನ್ನು ಇಡೋದಕ್ಕೆ ನನ್ನ ಹತ್ರ ಇರುವಂಥ ಶಂಖಚಕ್ರ ನಾಮದ ಒಂದು ದೀಪವನ್ನು ತಗೊಂಡಿದ್ದೀನಿ. ಅದನ್ನು ಕೂಡ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿದ್ದೀನಿ. ಅದನ್ನು ಇವಾಗ ಒಂದು ವೀಳ್ಯದೆಲೆ ಮೇಲೆ ಇಟ್ಕೊಂಡು ಆ ದೀಪದ ಒಳಗಡೆ ಈ ರೀತಿ ದೊಡ್ಡದಾಗಿ ಮಾಡಿರೋವಂಥ ಅಕ್ಕಿ ಹಿಟ್ಟಿನ ದೀಪವನ್ನು ಇಟ್ಕೋತಾ ಇದ್ದೀನಿ. ಆ ರೀತಿ ದೀಪದ ಒಳಗಡೆನೆ ಇಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ವೀಳ್ಯದೆಲೆ ಮೇಲೆ ಡೈರೆಕ್ಟಾಗಿ ನೀವು ದೀಪವನ್ನು ಇಡ್ಬೋದು. ಆ ದೀಪದ ತುಂಬ ಎಣ್ಣೆಯನ್ನು ಹಾಕಿದ್ದೀನಿ, ಹಾಗೆ ಏಳು ಬತ್ತಿಗಳನ್ನು ಹಾಕಿದ್ದೀನಿ. ಅಂದರೆ ಒಂದೊಂದು ಬತ್ತಿಗೆ ಎರಡು ಬತ್ತಿಗಳನ್ನು ಸೇರಿಸಿ ಹಾಕಿರೋ ಅಂಥದ್ದು. ನೀವು ಏಳು ಚಿಕ್ಕ ಚಿಕ್ಕ ದೀಪಗಳನ್ನು ಮಾಡೋದಕ್ಕಾಗಿಲ್ಲ ಅಂತಂದರೆ ಈ ರೀತಿ ಒಂದೇ ದೀಪವನ್ನು ದೊಡ್ಡದಾಗಿ ಮಾಡಿಕೊಂಡು ಅದರೊಳಗಡೆ ಏಳು ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಬೋದು. ಇವಾಗ ಆ ದೀಪಕ್ಕೂ ಕೂಡ ತುಳಸಿ ಹಾಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಇವಾಗ ಎಲ್ಲ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡೋಣ. ಮೊದಲಿಗೆ ಗಣಪತಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಕೇಳಿಕೊಂಡು ಅನಂತರ ಒಂದೊಂದೇ ದೀಪಗಳನ್ನು ಅಗರಬತ್ತಿಯಿಂದ ಹಚ್ಕೋತಾ ಇದ್ದೀನಿ. ಏಕಾರ್ತಿಯಿಂದನೂ ಕೂಡ ನೀವು ದೀಪಗಳನ್ನು ಹಚ್ಬೋದು. ದೀಪವನ್ನು ಹಚ್ಚುವಾಗ ಸಂಕಲ್ಪವನ್ನು ಹೇಳಿಕೊಂಡು ಹಾಗೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ. ಈಗ ಎಲ್ಲ ದೀಪಗಳನ್ನು ಹಚ್ಕೊಂಡಿದ್ದಾಗಿದೆ. ಆ ದೀಪದ ಬೆಳಕಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ನೋಡ್ತಾ ಇದ್ದರೆ ವೈಕುಂಠನೇ ಧರೆಗಿಳಿದಿರೋ ಹಾಗೆ ಅನ್ನಿಸುತ್ತೆ. ಇವಾಗ ಪೂಜೆಯನ್ನು ಆರಂಭ ಮಾಡೋಣ. ಮೊದಲಿಗೆ ಫೋಟೋಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಅಕ್ಷತೆಯನ್ನು ಅರ್ಪಿಸಿ ಹೂವನ್ನು ಇಟ್ಟು ಧೂಪವನ್ನು ತೋರಿಸಿ ಅನಂತರ ದೇವರನ್ನು ಆವಾಹನೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಚಿಕ್ಕ ವೆಂಕಟೇಶ್ವರ ಸ್ವಾಮಿ ಅಥವಾ ಬಾಲಾಜಿಯ ವಿಗ್ರಹ ಇದ್ದರೆ, ವಿಷ್ಣುವಿನ ವಿಗ್ರಹ ಇದ್ದರೂ ಕೂಡ ಪರವಾಗಿಲ್ಲ, ಆ ವಿಗ್ರಹಕ್ಕೆ ಏಲಕ್ಕಿಯ ಹಾರವನ್ನು ಮಾಡಿ ಹಾಕಿ ಪೂಜೆ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ನಾನೀಗಾಗಲೇ ಲಕ್ಷ್ಮೀ ವಿಗ್ರಹಕ್ಕೆ ಯಾವ ರೀತಿ ಏಲಕ್ಕಿ ಹಾರವನ್ನು ಮಾಡಿ ಹಾಕಿ ಪೂಜೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ತುಂಬಾ ಒಳ್ಳೆಯದು. ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಕೂಡ ಅದು ಕಡಿಮೆ ಆಗತ್ತೆ. ಏಳು ಶನಿವಾರಗಳು ವ್ರತವನ್ನು ಮಾಡ್ತೀವಲ್ವ, ಈ ಏಳು ಶನಿವಾರಗಳು ಕೂಡ ಹೊಸದಾಗಿ ಏಲಕ್ಕಿ ಹಾರವನ್ನು ಮಾಡಿ ದೇವ್ರಿಗೆ ಹಾಕಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಆರ್ಥಿಕ ಸಮಸ್ಯೆಗಳೇನೇ ಇದ್ದರೂ ಕೂಡ ಅದೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಇವಾಗ ಧೂಪ ಮಾಡಿದ್ದಾಗಿದೆ, ಅರ್ಚನೆ ಮಾಡ್ತಾಯಿದ್ದೀನಿ. ಬಿಳಿ ಹೂಗಳಿಂದ ಅರ್ಚನೆ ಮಾಡ್ಬೋದು, ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ಅಥವಾ ತುಳಸಿ ದಳಗಳನ್ನು ಕೂಡ ಅರ್ಪಿಸಿ ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಆದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸಿ ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕು. ಕಾಯನ್ನು ಒಡೆದು ನೈವೇದ್ಯ ಮಾಡ್ಬೋದು, ಅಥವಾ ಹಾಲನ್ನು ಇಟ್ಟಿದ್ರೆ ಅದನ್ನು ನೈವೇದ್ಯ ಮಾಡ್ಬೋದು, ಹಣ್ಣುಗಳನ್ನು ಇಟ್ಟಿದ್ರೆ ಅದನ್ನು ಕೂಡ ನೈವೇದ್ಯ ಮಾಡ್ಬೋದು, ಅಥವಾ ಬೇರೆ ಏನಾದರೂ ಸಿಹಿ ಪದಾರ್ಥವನ್ನು ನೀವು ನೈವೇದ್ಯಕ್ಕೆ ಅಂತ ಮಾಡ್ಕೊಂಡಿದ್ರೆ ಅದನ್ನು ಕೂಡ ನೈವೇದ್ಯ ಮಾಡ್ಬೋದು. ಇನ್ನು ಅರ್ಚನೆಯನ್ನು ಮಾಡುವಾಗ ಗೋವಿಂದ ನಾಮಗಳನ್ನು ಹೇಳ್ಕೊಂಡು ಅರ್ಚನೆ ಮಾಡಬೇಕಾಗತ್ತೆ, ಅಥವಾ ವೆಂಕಟೇಶ್ವರ ಸ್ವಾಮಿ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಆದ ನಂತರ ಧೂಪವನ್ನು ಮಾಡಿ ನೈವೇದ್ಯ ಮಾಡಿ ಅನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ಇನ್ನು ವಿಷ್ಣುವಿಗೆ ಪಚ್ಚ ಕರ್ಪೂರವನ್ನು ಹಚ್ಕೊಂಡು ಆರತಿಯನ್ನು ಮಾಡೋದು ಬಹಳನೇ ವಿಶೇಷ ಅಂತ ಹೇಳ್ತಾರೆ. ಸಾಧ್ಯವಾದರೆ ಮಾಮೂಲಿ ಕರ್ಪೂರ ಬಳಸೋದಕ್ಕಿಂತ ವಿಷ್ಣುವಿನ ಪೂಜೆಯಲ್ಲಿ ಪಚ್ಚ ಕರ್ಪೂರವನ್ನು ಬಳಸಿ ಪೂಜೆಯನ್ನು ಮಾಡಿ, ಅಂದರೆ ಆರತಿಯನ್ನು ಮಾಡಿ. ಹಾಗೆ ನೈವೇದ್ಯದ ಜೊತೆ ತೀರ್ಥವನ್ನು ಕೂಡ ಮಾಡಿಡಬೇಕಾಗತ್ತೆ. ತೀರ್ಥಕ್ಕೆ ಸ್ವಲ್ಪ ತುಳಸಿ, ಏಲಕ್ಕಿ, ಪಚ್ಚ ಕರ್ಪೂರವನ್ನು ಹಾಕಿ ಮಾಡಿದ್ರೆ ತುಂಬ ವಿಶೇಷ. ಈ ರೀತಿ ಸರಳವಾಗಿ ನೀವು ಶ್ರಾವಣ ಶನಿವಾರದ ದಿವಸ ಪೂಜೆಯನ್ನು ಮಾಡ್ಬೋದು. ಏಳು ಶನಿವಾರಗಳ ವ್ರತವನ್ನು ಮಾಡೋರು ಕೂಡ ಇದೇ ರೀತಿ ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಗೆ ಅಂತ ಇಟ್ಟಿರುವಂಥ ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಸುವಿಗೆ ತಿನ್ನೋದಕ್ಕೆ ಕೊಡ್ಬೋದು, ಅಥವಾ ಯಾರೂ ತುಳಿದೇ ಇರೋವಂಥ ಕಡೆ ಮರದ ಕೆಳಗಡೆ ಹಾಕಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಯಾವ ರೀತಿ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.